ಅಡ್ಗೆ ಮಾಡಾಕತ್ತಾಳ ಏನು ಬಾಂಡೆ ಎತ್ತೆತ್ತಿ ಒಗ್ಯಾಕತ್ತಾಳ?
ಆಕಿ ಯಾವ್ದೋ ಚಿಂಗ್ ಚಾಂಗ್ ಸ್ಟೈಲ್ ಒಳಗೆ ಅಡುಗೆ ಮಾಡಕತ್ತಾಳ ಅಂತಾಳ, ಹಾಗೆ ಅದು ಮಾಡೋದು.
ಏಪ್ಪ ಚಂದಾಗಿ ರೊಟ್ಟಿ ಪಲ್ಯ ಮಾಡಂತ ಹೇಳು. ಎಲ್ಲಿ ಟೈಲ್ ತಂದಿರಿ ನೀವು?
ನಿಮ್ಮ ನಡುವಾರ ಕಾಟ ಬರಲ್ಲವನ, ನೀನೇ ಹೇಳ್ಕೊತ್ ಕೊಡು. ನನಗೆ ಎಲ್ಲ ಅಡುಗೆ ರೆಡಿ ಆಗಿಂದ ಕರೀರಿ.
ಏ ಯವ್ವ, ಏನಿದು ಆಕಾರ?
ಇದು ಚಿಂಚಾಂಗ್ ರೀ, ಚಿಂಚಾಂಗ್
ಯಾ ಚಿಂಚ ನನ್ನ ಪಿಂಚಾಗ ಏನದು ಮಾಡೋದು?
ಮಸ್ತ್ ಆಕತ್ರಿ. ಒಂದ್ಸತಿ ತಿಂದ್ ನೋಡ್ರಿ, ನೀವು ಆಗ್ಲೇ ಮುಗ್ಲೆ ಬೇಡ್ತೀರಿ ನೀವು.
ಏ ನೀನ ಯವ್ವ, ಇಂಥ ಅಡ್ಗೆ ಮಾಡಿದ್ರೆ ಒಂದು ನಾಲ್ಕು ದಿನ ಸಂಡಾಸ ಬರಂಗಿಲ್ಲ.
ಶಾ ಹೀ ಮತ್ ಚಲೋ ಅಲ್ರಿ, ನಾಲ್ಕು ದಿನ ಆರಾಮ್ ಇರ್ಬೋದ್ರಿ.
ಏ ಯವ್ವ, ಹೋಗ್ ಕಡೆ ಯಾವ ಅಡುಗೆ ಮಾಡ್ತೀವಿ?
ಶಾ ಶಾ ನಿಮಗೂ ಕಲ್ಸ್ತೀನಿ ಬರ್ರಿ, ಹಿಂಗ್ ಮಾಡ್ಬೇಕ್ರಿ ಈಗ. ವಾ ಶು ಶು ಶಾ ಶು ಶು ಹೂ ಶು.
ಏನು ಆಟ ಆಡಾಕತ್ತಿ ಏನು? ಏ ಯವ್ವ ಸರಿ, ಇಂಥದ್ದು ಯಾರು ಮಾಡ ಹಿಂಗೆ ಮಾಡ್ಕೊಂಡ್ ತಿಂದ್ರೆ ಹೌದಂತಾರ ನಾ ಅದನ್ನ? ಸರಿ, ನಾ ಮಾಡ್ಕೊಂಡ್ ತಿಂತೀನಿ ಸರಿ, ನೀವು ಹಿಂದಾಡಿ ಮಾಡ್ಕೊಂಡ್ ತಿನ್ನಾಕತ್ರಿ ಸರಿ. ಏನಿದು ಇಂತಿಂತ ಮುಲ್ಯಂಗಿ ಹಾಕುದು ಇವ ಹಿಂಗ ನೀ ಅಡ್ಗೆ ಮಾಡೋದು ಆಕಾರ ಈಗ ಹಿಂಗ ಈಗ ಇಂಥ
ಅದು ಚಿಂಗ್ ಚಾಂಗ್ ಸ್ಟೈಲ್ ರೀ.
ಯಾಕೆ ತಿಂಟಾಲ ಪುಂಟಾಲ ಈಗ ನೋಡಿಲಿ ಹಿಂಗ ಅಡ್ಗೆ ಮಾಡೋದು ನೀನು? ಸರಿ, ನಾ ಮಾಡಿ ತಿಂತೀನಿ ಸರಿ ಯವ್ವ. ಯಾವ ನೀವು ಗಂಡ ಹೆಂಡ್ತಿ ಮಾಡ್ಕೊಂಡು ತಿನ್ರಿ. ಕಮ್ಮಗ ರೊಟ್ಟಿ ಪಲ್ಯ ಮಾಡಿದೆ ಇಬ್ರು ಗಂಡ ಹೆಂಡ್ತಿ ತಿನ್ನಾಕತ್ತೀರಿ. ಅದು ಇಂತಿಂಥ ಮುಲ್ಲಂಗಿ ಹಾಕಿ ಇಂತಿಂಥ ದೊಡ್ಡ ಮೆಣ್ಸಿನ್ಕಾಯಿ ಹಾಕಿದಿ. ಆ ಚಿನ್ನಪ್ಪನಿ ಅಂತ ಯಾವ್ದ್ರ ಚಿನ್ನಪ್ಪನಿ ಅದು?
ನೀವು ಒಂದ್ಸತಿ ತಿಂದ್ ನೋಡ್ರಿ, ಎಷ್ಟು ಇದು ಮಾಡ್ತೀರಿ ನೀವು, ವಾಪಸ್ ವಾಪಸ್ ಕೇಳ್ತೀರಿ.
ನೀವೇ ತಿನ್ರಿ ಗಂಡ ಹೆಂಡ್ತಿ ಇಬ್ರು.
ಇದೇ ಚಲೋ ಐತೆ ಆಳ್ವೆ ಚಿಂಗ್ ಪಾಂಗ್ ಕಿತ್ತ ನೀ ಮಾಡಿದ್ದ ಚಲೋ ಐತಿ.
ನಾ ಮಾಡಿದ್ದು ಚಲೋ ಇರುತ್ತೆ, ನಾ ಮಾಡಿದ್ದು ಚಲೋ ಆಯ್ತು ಅಂತೇಳಿ ನನಗೆ ಮಾಡಕ್ಕೆ ಹಚ್ಬಿಡ್ರಿ ನೀವು.
ಇನ್ನೊಮ್ಮೆ ಕೇಳಿ ಚಿಂಗ್ ಪಾಂಗ್ ಮಾಡ್ಕೊಡು ದೀಪ ಅಂತ ಬಾ, ಅವಾಗ ಕೇಳ್ತೀನಿ ನೀನು. ನನ್ಗಿಂಥದ್ದೆಲ್ಲ ಹೋಗಲ್ಲ ನೋಡ್ರಿ, ಸಪ್ಪಗತ್ತಾಗೈತಿ, ಹೆಂಗಾರ ತಿನ್ನಕತ್ತೀರೇನ್ರಿ?
ಒಲ್ಲೆ ಒಲ್ಲೆ ಅಂದಾಕಿನ ಒಂದು ಎಂಟು ರೊಟ್ಟಿ ಬಿಡ್ದೆ ಅವು.
ಚಿಂಗ್ ಪಾಂಗ್ ಮಾಡ್ತಾಳ ಅಂತ ಮುಲ್ಲಂಗಿ ತಂದೆ, ಇವ್ ಹಂಗೆ ಬಿದ್ದು ನೋಡಿ, ಯಾರೂ ತಿನ್ಲಿಲ್ಲ ಇವನ್ನ.
ಏ ಯಪ್ಪ, ಇದು ಮುಲ್ಲಂಗಿ ತಗೊಂಡು ಮೂಗ್ನ್ಯಾಗ ಇಟ್ಕೊ, ಮುಲ್ಲಂಗಿ ಮಾರ್ಯಾವನೆ.
ಬೇರೆ ಕಡೆ ಅನ್ಲಿಲ್ಲ ಅಲ್ಲ.
ಯಾಕ ಜ್ವರ ಬಂದಂಗೆ ಆಕತ್ತೆ ಅಲ್ಲ ನನಗೆ.
ಏನ್ ಕುದಿಯೇವ
ಒಂದು ಸ್ವಲ್ಪ ನೀರು ತೊಂಬಾರ ಯವ್ವ.
ಹೋರಿ. ಅಯ್ಯೋ, ಕೆಲಸ ಮಾಡಿ ಮಾಡಿ ಸುಸ್ತಾಗತೈತ್ರಿ ನನಗೆ. ಒಂದ್ ಜರ ನೀವು ಬಂದು ತಗೋಬರ್ರಿ.
ಅಲ್ಲ, ನೀರು ಕೊಡು ಅಂತಂದ್ರೆ ನೀನೇ ಬಂದು ಒಯ್ ಅಂತಂತೇಳಿ ಏನು ಪಾಪ ಮಾಡ್ತೀನಿ ನೀರು ಕೊಡಾಕ? ನನಗೆ ಜ್ವರ ಕೆಮ್ಮು ಬರಾಕತ್ಯಾವು, ಏನು ಮಾಡ್ಯ ನಂಗೆ ನನಗಾಗೈತಿ.
ಆಗ ನೋಡ್ರಿ, ಅದಕ್ಕೆ ಹೇಳಿದ್ರಿ ಚಿಂಗ್ಪಾಂಗ್ ಅಡ್ಗೆ ತಿನ್ಬೇಕಂತ. ಅದು ತಿಂದಿದ್ರೆ ನಿಮ್ಗೆ ಜ್ವರ ಬರ್ತಿದ್ದಿಲ್ಲ ನೋಡ್ರಿ.
ಒಂದು ಚರಿಗೆ ನೀರು ಕೊಡಾಕ ಒಂದು ನೂರು ಮಾತಾಡ್ತೇವಲ್ಲ ಯವ್ವ, ಕೊಡಾಕಿದ್ರೆ ಕೊಡು, ಇಲ್ಲಿಕೊಂಡ್ ಬಿಡು.
ಅಯ್ಯ ಕೊಡ್ತೀನಿ ತಡ್ರಿ, ಹಂಗ್ಯಾಕೆ ಮಾಡ್ತೀರಿ? ಹೊಳೆ ಮುಳೆ ಕೇಳ್ಬಾರ್ದು ನೋಡ್ರಿ.
ತಗೋರಿ.
ತೋರ್ಯವ.
ಆರಾಮಿಲ್ಲ ಅಂದ್ರ ದವಾಖಾನಿಗಾರ ಹೋಗ್ ಬರ್ರಿ, ಯಾಕೆ ಗೋಳಾಡ್ತೀರಿ? ಉಶ್ಶಪ್ಪ, ಎಲ್ಲ ಕೆಲಸ ಮುಗೀತಪ್ಪ.
ಒಂದು ಸ್ವಲ್ಪ ಕಷಾಯ ಮಾಡ್ಕೊಂಬಾರ ಒಂದಿಟ್ಟು, ಯಾಕೆ ಕೆಮ್ಮು ಬರಾಕತೈತಿ.
ಇನ್ನೇಗರ ಎಲ್ಲ ಕೆಲಸ ಮುಗಿಸಿ ನೋಡು, ಮತ್ತ ಬಾಂಡ ಬೀಳೋದು. ಇದು ಇಲ್ರಿ, ಶುಂಠಿ ಇಲ್ರಿ, ಶುಂಠಿ.
ಒಂದು ಸ್ವಲ್ಪ ಬಿಸಿನೀರು ಯಾರು ಕೊಡ ಒಂದು ಸ್ವಲ್ಪ.
ಹ್ಞೂ, ಎರಡು ಒಂದೇ ಆಗತ್ತೆ. ಇದು ರೀ ಪ್ರೇಮ ಕೈಲೆ ಶುಂಠಿಯವ್ರು ತರಿಸ್ರಿ, ಅದೇ ಮಾಡಿ ಕೊಟ್ಬಿಡ್ತೀನಿ ರೀ, ಜಲ್ದಿ ಆರಾಮಾಗತ್ರಿ.
ಬ್ಯಾಡ್ ಬಿಡವ, ಎಲ್ಲಿ ಬಿಸ್ಲಾಗ ಕಳಿಸ್ಲಿ ಅವಂಗ ಪಾಪ.
ಹ್ಞೂ ಆಯ್ತು ತಡ್ರಿ ಹಂಗಂದ್ರ. ಚಂದ ಕಾಣತ್ತೀನಲ್ಲ ರೀ. ನಾನು ರೀಲ್ಸ್ ಮಾಡ್ತೀನಿ ರೀ, ಒಂದ್ ಎರಡು ವಿಡಿಯೋ ಹಿಡಿದು ಬಿಡ್ರಿ. ನಾನು
ಯಾವ ನಡಿ ಅಲ್ಲಿ ಕಟ್ಟಿಗೆ ಕಡಿ ನಡಿ, ಯಾರು ರೀಲ್ಸ್ ಮಾಡಕ್ಕೆ ಹೋಗಿದಿ
ಎಲ್ಲಿ ಕಟ್ಗಿ ರೀ?
ಅಲ್ಲಿ ಕಟ್ಟಿಗೆ ಕಡಿ ನಡಿ, ಕಟ್ಟಿಗೆ ಇಲ್ಲ ಅಂತ ನಾ ಅಂತೀನಿ, ರೀಲ್ಸ್ ಮಾಡಕ್ಕೆ ಹೊಂಟ.
ನಾ ಕಟ್ಗಿ ಕಡಿಬೇಕ್ರೆ?
ಮತ್ತು ನೀ ಏನು ನೀ ಏನು ದೊಡ್ಡ ಇದು ಏನು ಮತ್ತೆ ಮತ್ತು ಏನು
ನಾ ಕಟ್ಗಿ ಕಡೆ ಇಲ್ರಿ, ಇದು ತಂದು ಹಾಕ್ರಿ. ಎದಕ್ಕೆ ಕಡಿತೀರಿ ಹೇಳ್ರಿ ಕಟ್ಗಿ?
ಕಟ್ಟಿಗೆ ರೊಟ್ಟಿ ಮಾಡಾಕ ನೀರು ಕಾಸಾಕ ಬ್ಯಾಡನ?
ನೀರು ಕಾಸು ಗಿಜರ್ ತಂದು ಹಾಕ್ರಿ. ನಮ್ಮ ಕಟ್ಟಿಗೆ ಗಿಟ್ಟಿ ಕಡಕ್ಕಾಗಲ್ರಿ.
ಅಟ್ ಸಾವ್ಕಾರ್ತಿ ಇಲ್ಲೇವ ನಾವು ಅದೇ ಕಟ್ಟಿಗೆ ಮ್ಯಾಗ ಮಾಡಾಕತ್ತೇವೆ ನಾವು ಅಡಿಗೆ.
ಇಲ್ರಿ, ನಾನು ಕಡಿಯೋಕ್ಕಾಗಲ್ರಿ ಕಟ್ಟಿಗೆ ಪಟ್ಟಿಗೆ. ರೊಟ್ಟಿ ಗ್ಯಾಸಿನ ಮ್ಯಾಗ
ನಡಿ ನಡಿ, ಆ ಕೊಡ್ಲಿ ತುಂಬ ಹೋಗಿ, ನಾ ಎಲ್ಲ ಕಲಿಸ್ತೀನಿ ನಿನಗೆ.
ನಾವು ಅಲ್ರಿ ಕಲಿಯಲ್ರಿ, ಎಲ್ಲ ಮುಳ್ಳು ಚುಸ್ತಾವ್ರಿ ನನಗೆ.
ಕಟ್ಟಿಗೆ ಹೆಂಗೆ ಹೆಂಗೆ ಕಡಿಬೇಕು ಅನ್ನೋದು ತೋರಿಸ್ತೀನಿ ನಡಿ.
ಅಲ್ರಿ ಮುಳ್ಳು ಚುಸ್ತಾವ್ರಿ ನನಗೆ.
ಎದಕ್ಕೆ ಚುಸ್ತಾವು? ಚುಚ್ಚಾಗಿಲ್ಲ ಅವು, ತೋರಿಸ್ತೀನಿ ತೊಂಬ ಹೋಗು ನಡಿ, ಕಟ್ಟಿ ನಡಿ.
ಅಲ್ರಿ ಅಟ್ಟು ಅಜ್ಜ ಐತಲ್ರಿ.
ಮತ್ತು ವಜ್ಜೆ ಐತೆ ಅದು, ವಜ್ಜೆ ಎಲ್ಲಾರ್ದೀಗ ಎಲ್ಲ ಅಲ್ಲಿ ಹಿಡಿದು ಇಲ್ತಾನ ಎಲ್ಲ ಗೋಳೆ ಮಾಡಿ ಇಟ್ಟಿನಿ. ಅವು ಕಡಿ ಕಟ್ಟಿಗೆ ಬಡ ಬಡ
ನನ್ನ ಕಡ್ಯಾಕ ಬರಲ್ರಿ, ನೀವೇ ಕಡ್ದು ಬಿಡ್ರಿ.
ಕಡಿ. ಅಯ್ಯವ ಏನು ಇದು ಮಾಡ್ತಿ ಯಾವಾಗಲೂ ಬರೀ ಕಡಿದಿಲ್ಲ ಮಾಡಿದಿಲ್ಲ.
ಇವತ್ತು ಅಜ್ಜ ಐತೆ ಇದು.
ಈಗ ಕೂದ್ಲಾಗಿದ್ಲ ಚಂದಾಗಿ ಕಟ್ಕೋ, ಇದು ಸೀರೆ ಏನೈತಿ ಹಿಂಗೆ ಸಿಗಿಸ್ಕೋ, ಇದಕ್ಕೂ ಸೋಗ್ ಮಾಡಿದ್ರೆ ಕಟ್ಟಿಗೆ ಹಾಕೋ ನಾವು.
ಹೆಂಗೆ
ಬಾ ಇಲ್ಲಿ ತೋರಿಸ್ತೀನಿ, ಕಟ್ಕೋ ಅವು ಎಲ್ಲ ಮೊದಲು, ಮತ್ತು ದೇವ್ಗೆ ಬಡ್ಕೊಂಡಾವ ಅಂತೀನಿ. ಈಗ ಅವು ಇರ್ಲಿ ಬಾ. ಈಗ ಇವು ಹಸಿ ಕಟ್ಟಿಗೆ ಅದಾವಲ್ಲ, ಈ ಕಡೆ ಈ ಕಡೆ ನೋಡಿ, ಈ ಕಡೆ ಇವು ಕಟ್ಟಿಗೆ ಅದಾವಲ್ಲ, ಇವು ಕಡ್ದು ಕೇಸಿಂದ್ರ ಹಾಕ್ಬಿಡು, ನಾಳೆ ಒಣಗ್ತಾವು ಮತ್ತು ಊರಾಕ್ ಬರ್ತಾವು.
ಇದು ನಾ ಕೂದ್ಲ ಕಟ್ಕೊಂಡಿನಿ, ಚಂದ ಕಾಣತ್ತೀನಿಲ್ರಿ.
ನೀನು ನೀನು ಚಂದ ತೊಗೊಂಡು ಏನು ಮಾಡ್ತೇವ, ಮೊದಲು ಕಟ್ಟಿಗೆ ಕಡಿ.
ಇವು ಅಷ್ಟು ಮುಳ್ಳು ಅದಾವ್ರಿ, ನಿಮ್ಮ ಹೆಂಗೆ ಕಡಿಲಿ ಹೇಳ್ರಿ?
ಹಂಗೆ ಕಡಿ, ಕಡಿಯಾಕ ಬರ್ತೇವ ಒಂದಿಟ್ಟು ಹೆಂಗೆ ಗಾ ಮಾಡ್ಬೇಕು ಅದನ್ನು ಇದನ್ನ ಹಿಂಗೆ ಮಾಡಿ ಕೇಸಿಂದ್ರ. ತಾಯಿಲಿ ಈಗ ಹಿಂಗೆ ಕಡಿಬೇಕು, ಹಿಂಗೆ ಈಗ ಹಿಂಗೆ ತೆಗಿಬೇಕಾ, ಈಗ ಹಿಂಗೆ ಕಡಿಬೇಕು, ಹಿಂಗೆ ಈಗ ಹಿಂಗೆ ಕಡಿಬೇಕಾ. ಈಗ ನೋಡಿ ಇಲ್ಲ, ನೋಡಾಕತ್ತಿ ಇಲ್ಲ?
ಹ್ಞೂ ನೋಡಾಕತ್ತೀನಿ ರೀ.
ಈಗ ಹಿಂಗೆ ಕಡಿ, ಈಗ ಕಡಿ ಈಗ.
ಇದು ರೀ ಇದೇ ಇಲ್ರಿ.
ಹಾಂ ಹಾಂ ಅದೇ ಏ ಏನು ಕಟ್ಟಿಗೆ ಕಡೆ ಹಾಕಿಯವ್ವ ನೀನು? ನಿನಗೆ ಹೋದ್ರಂದ್ರೆ ಆತ ಕಟ್ಟಿಗೆ ಕಡೆ ಹಾಕ, ಕಟ್ಟಿಗೆ ಹೊರಿನೇ ತೊಗೊಂಬಂದ್ಬಿಡ್ತೀನಿ ನೋಡಿ ಮನೆಗೆ. ತೊಂಬ ಸಾಕು.
ಅದು ವಜ್ಜ ಐತ್ರಿ.
ಹ್ಞೂ ಸಾಕು ಬಾ, ದಣ್ದಿ ಬಾ.
ಇನ್ನೊಂದ್ಸತ ಟ್ರೈ ಮಾಡ್ತೀನಿ ಬರ್ರಿ. ಹಾ ಎದಕ್ಕೆ ಗೊತ್ತೈತೇನ್ರಿ, ಕೂದ್ಲ ಕಟ್ಕೊಂಡಿನಲ್ರಿ, ಅದಕ್ಕೆ ಬರವಲ್ತ್ರಿ ಅದು.
ಹಾಂ ಹಾಂ ಕಡಿ ಈಗ.
ತಿಂದ್ ನಿಂದ್ರೆ ಮಾಡ್ತೀನಿ. ಹಾಂ ಈಗ ಹೋಗಿ ಕಡಿತ್ ನೋಡ್ರಿ, ಈಗ ಒಂದ ಶಾಟಿಗೆ ಕತ್ತರಿಸಿ ಬಿಡ್ಬೇಕ್ರಿ
ಹ್ಞೂ ಹ್ಞೂ ಕತ್ತರಿಸಿ ಬೀಳ್ತೇನೆ, ನೀನೇ ಬೀಳ್ತಿ ನೋಡು.
ನೋಡ್ರಿ ಸದ್.
ಹಾಂ ಕಡಿ ನೋಡಲ್ಲಿ ಕಟ್ಟಿಗೆ ಕಡಿ ಏನು ಕಟ್ಟಿಗೆ ಕಡಿತೀಯ ನೀನು? ಬಾ ಸಾಕು.
ತಗೊಂಬರ್ಲ್ರಿ ಇದನ್ನ,
ಅದನ್ನೇನು ಮಾಡ್ತಿ ಹೋಗಿ ಅದನ್ನ ಕೊಡ್ಲಿ ತೊಂಬ ಮತ್ತ.
ಇಲ್ಲೇ ಇರ್ಲಿ ಬಿಡ್ರಿ. ಒಂದ್
ಬ್ಯಾಡ ಬ್ಯಾಡ ಕೊಡ್ಲಿ ತೊಂಬಾರ, ಯಾರು ಹೋಯ್ತಾರ.
ಇವ ಸಿಕ್ಕೊಂದೈತ್ರಿ.
ಜಗ್ಗ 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 ಜೋರ್ಲ ಎರಡು ಕೈಲ ಹಿಡ್ದಿ.
ಇವ ಇವ ಇದು ಅಂಟುಗಳಾತೈತ್ರಿ. ಎದಕ್ ನಗ್ತೀರಿ?
ಒಂದು ಕಟ್ಟಿಗೆ ಕಡಿಯಕ್ಕೆ ಆಗ್ಲಿಕ್ಕಂದ್ರೆ ನೀ ಏನು ಮಾ ಏನು ಮಗಳೇವ?
ಇಲ್ರಿ ಆ ವಜ್ಜೆ ಐತ್ರಿ ಇದು. ಅವ್ವ ದೇವ್ರೆ, ಇವ ಎಷ್ಟು ಕುದಿ ಐತಿ ಹೋಗ್ರಿ ನಿಮ್ಮ
ಹ್ಞೂ ಮತ್ತು ಕುದಿ ಆಗ್ಲಾರ್ದ ಕಟ್ಟಿಗೆ ಹಾಕಾನು.
ಪ್ರೇಮು. ಯಾವಾಗ ನೋಡಿದ್ರ ಮಕ್ಕೊಂದ ಬಿಟ್ಟಿರ್ತಾವ ನೋಡ್ರಿ ಚಂತನ. ಬಾ ಒಂದಿಟ ಕುದಿಯಾಗ ಜ್ಯೂಸ್ ತಂದ್ ಕೊಡ್ಬಾ ನನಗ,
ದಣ್ದಿ ಏನೀಗ
ಇದು ತಂದ್ ಕೊಡ್ಬಾ ನನಗ. ಶಕ್ತಿ
ಈ ಸ ಕಟ್ಟಿಗೆ ಕಡೆ ಕಟ್ಟಿಗೆನೇ ಕಡಿಲಿಲ್ಲ, ಒಂದ್ ಎರಡು ಕಟ್ಟಿಗೆ ಕಡಿ ಅಂತಂದ್ರು.
ಇವೆಲ್ಲ ಕಾಲು ನುಸಾಕತ್ತಾವ್ರಿ. ಅವ್ವ ನನ್ನೆಲ್ಲ ಸ್ಕಿನ್ ಹಾಳಾತ್ ನೋಡ್ರಿ. ಇನ್ ಮ್ಯಾಗ ನನ್ಗೆ ಎಲ್ಲಿ ಕರ್ಕೊಂಡ್ ಹೋಗ್ಬೇಡ ನೋಡ್ರಿ, ನಾ ಹೇಳ್ತೀನಿ ನಾನು. ಇನ್ ಮ್ಯಾಗ ಏನ್ ಮಾಡ್ತೀರಿ ಗೊತ್ತೈತೇನ್ರಿ? ಕಸ ಹುಡ್ಗಾಕ ಕಸ ಹುಡಿ ಮಷಿನ್ ತರ್ರಿ, ನೀರ್ ಕಸಾಕ ಏನೈತ್ರಿ ಗೀಸರ್ ಹಾಕಸ್ರಿ.
ಹ್ಞೂ ಮತ್ತೆ ಹ್ಞೂ ಹ್ಞೂ
ಹಾ ಮತ್ತ ಡಿಶ್ ವಾಶ್ ಮಷಿನ್ ತರಸ್ರಿ, ಹಂಗ ವಾಷಿಂಗ್ ಮಷಿನ್ ತರಸ್ರಿ. ನಂಗೆ ಬಟ್ಟೆ ಒಗ್ಯಾಕ ಆಗಂಗಿಲ್ರಿ, ಕೈಯೆಲ್ಲ ನೋಡ್ರಿ ಎಷ್ಟು ರಫ್ ಆಗ್ಬಿಟ್ಟವ್ರಿ ಕೈ.
ಹೌದಾ?
ಹೌದ್ರಿ,
ಏನು ನೌಕರಿ ಐತೆ ನಿನಗೆ?
ನೌಕರಿದವ್ರು ಅಟ್ಟ ತರ್ಬೇಕಂತೇನ್ ರೂಲ್ಸ್ ಇಲ್ಲ ಹೇಳ್ರಿ. ನನಗೆ ಅಂಥವೆಲ್ಲ ಮಾಡಕ್ ಆಗಲ್ಲ ನೋಡ್ರಿ, ಅದು ಕಾಲ್ಮಾನ್ ಹೋತ್ರಿ ಈಗ.
ಅಲ್ಲ ನಿನ್ನ ಗಂಡಂದು ಏಟೈತಿ ಆಟ, ನಿನ್ನ ಗಂಡ ಪಗಾರ ಬರುದಾ ಒಂದು ಒಂಬತ್ತು ಸಾವಿರ ಏನ ಎಂಟು ಸಾವಿರ ಬರುತ್ತೆ. ಹಾಂ ನೀ ಯಾರೇನು ದೊಡ್ಡ ಒಂದು ನಲ್ವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಪಗಾರದಾಗ ಯಾರು ಇದ್ರ ತಂದು ಇಡ್ರಿವ ಮಾಡ್ರಿವ ಅಂತಂತಿದ್ದೆ. ನಾವು ಬಡವರು, ನೀ ಇಂತಿಂತ ಕೇಳಿದ್ರೆ ನಾವು ಎಲ್ಲಿ ನಾವ ಹೇಳ.
ಲೋನ್ ಮ್ಯಾಗ ಕೊಡ್ತಾರಲ್ರಿ, ತಗೊಂಬಾ ಅಂತ ಹೇಳ್ರಿ ಪ್ರೇಮಗ.
ಲೋನ್ ಮಾನ್ ಜಗ್ಗ ಮಂದಿ ಕೊಡ್ತಾರ, ಕೊಡಂಗಿಲ್ಲ ಅಂತಲ್ಲ, ಒಳ್ಳೆ ಮುಡ್ಸೋದು ಹೇಳವ.
ಮುಟ್ಟಿಸ್ತಾನ ತಗೋರಿ ಪ್ರೇಮು.
ತೊಗೊಂಡು ಇಟ್ಕೊಂಡ್ ಕೇಸಿಂದ್ರ ದಿನ ಒಂದೊಂದು ದಿನ ಬಂದು ಬಂದು ನಿಂತ್ರಂದ್ರ ಏನು ಮಾಡಂದು ಹೇಳ. ಅದನ್ನ
ಏನಿಲ್ರಿ, ತಿಂಗಳ ತಿಂಗಳ ಒಂದಿಟ್ಟು ಕಟ್ಟೆ ಕಟ್ಟಿ ಮುಟ್ಟಸ್ ಅಂತ ಹೇಳ್ರಿ.
ಹಾಸಿಗೆ ಇದ್ದಾಟ ಕಾಲು ಚಾಚ್ಬೇಕವ. ಹೂಯಿನ ಸಾಲ ಮಾಡ್ಕೊಂಡ್ ಕೇಸಿಂದ್ರ ಮೈ ಮ್ಯಾಗ ಮನಿ ಕಿತ್ಕೊಂಡು ಹೋಗನಾಕಿ ನೀನು.
ನನಗದು ಏನೂ ಗೊತ್ತಿಲ್ಲ ನೋಡ್ರಿ, ತಗೊಂಬಾ ಅಂದ್ರೆ ತಗೊಂಬರ್ಬೇಕ್ರಿ ಅಷ್ಟೇ ರೀ.
ತರ್ತೀನಿ ಒಂದು ನಾಲ್ಕು ಆಡದ ನೋಡಿ, ಆಡ್ ಮೇಯ್ಸಾಕಾರ ಹೋಗು.
ಏನು ಆಡ್ ಮೇಯ್ಸ್ರಿ,
ಆಡ್ ಮೇಯ್ಸ್ಕೊಂಬಾ, ನಾ ಎಲ್ಲ ನೀನು ದಿಜ್ಜರ ಪಿಜ್ಜರ ಎಲ್ಲ ತಂದು ಇಡ್ತೀನಿ.
ಏನು ಆಡ್ ಮೇಯ್ಸುದ್ರಿ?
ಆಡ್ ಮೇಯ್ಸಾಕ ಗುಡ್ಡಕ್ಕೆ ಹೋಗು ಅಂದ್ರೆ ನಿನಗೆ ದುಡಿದು ಹೆಂಗೆ ರೊಕ್ಕ ಬರೋದು ಹೆಂಗೆ ಅನ್ನೋದು ಗೊತ್ತಾಗತ್ತೆ ನಿನಗೆ. ಒಂದು ಸ್ವಲ್ಪ ಬಿಸಿಲಾಗ ಹೋಗು, ಗೊತ್ತಾಗತ್ತೆ ನಿನಗೆ. ನೀ ಎಲ್ಲ ತಂದು ಇಡ್ತೇವೆ ನಾವು ಮನ್ಯಾಗ.
ಆಗಳ ಅಲ್ಲಿ ಕಟ್ಟಿ ಕಡ್ಯಾಕ್ ಬಂದಿದ್ನಲ್ರಿ ಬಿಸ್ಲಾಗ,
ಹ್ಞೂ ಈಗ ಬಿಸಿಲಾಗ ಕಟ್ಟಿಗೆ ಕಡ್ದಿಯಲ್ಲ, ಒಂದು ನಾಲ್ಕು ಆಡದಾವು, ಆಡ್ ಬಿತ್ಕೊಂಡ್ ಕೇಸಿ ಗುಡ್ಡಕ್ಕೆ ಹೋಗಿ ಗೊತ್ತಾಗತ್ತೆ ನಿನಗೆ.
ಮತ್ತು ರೀ
ಬರಾಗ ಒಂದು ಹೊರಿ ಕಟ್ಟಿಗೆ ತೊಗೊಂಬಾ, ಚಂದಾಗಿ ಆಡು ಮೇಯ್ಸ್ಕೊಂಬಾ. ಅವು ಕಂಟಿ ಕಾವಲು ಇತ್ರ ಒಂದು ಇಟ್ಟು ಕಡ್ದು ಕಡ್ದು ಹಾಕು, ಅವಕ್ಕೆ ಮೇಯ್ಸ್ಕೊಂಬಾ ಚಂದಾಗಿ, ಆಮೇಲೆ ಗೊತ್ತಾಗತ್ತೆ ನಿನಗೆ.
ಅವು ಪಾಪ ಇಲ್ಲೇ ಇರ್ಲಿ ಬಿಡ್ರಿ, ಅವಕ್ಕೆ ಯಾಕೆ ಕಾಲು ನುಸ್ಸು ಅಲ್ಲಿ ಅಡ್ಡಾಡ್ಸ್ಕೊಂಬರದ್ರಿ.
ಅಲ್ಲ, ನಿನಗೆ ತಿಜುರು ದಿಜರು ಬೇಕಲ್ಲ, ತಿಜುರ ಏನೋ ಪಿರ್ಜ ಪಿರ್ಜ ಅಂತೀಯಲ್ಲ, ಅವು ಎಲ್ಲಿ ಬೇ ಎಲ್ಲ ಬೇಕಲ್ಲ, ಅದಕ್ಕೆ ಮಾಡ್ಬಾ, ಒಂದಿನ ಕೆಲಸ ಮಾಡ್ಬಾ, ಗೊತ್ತಾಗತ್ತೆ ನಿನಗೆ.
ನಾವು ಅಲ್ರಿ.
ಅಲ್ಲ, ನನ್ನ ಮಗಗ ಈಟ್ ಪಗಾರ ಐತಿ, ಅಟ್ಟು ಕೊ ಇದನ್ನ ತೊಂಬ ಅದನ್ನ ತೊಂಬ ಅಂತಂದ್ರೆ ಏನು ತರ್ಬೇಕು ನಿನಗೆ?
ನೋಡ್ರಿ ಎಷ್ಟು ಸೊರಗಿ ನೋಡ್ರಿ, ಎಲ್ಲ ಜಂಪರ್ ಲೂಸ್ ಆಗಾಕತ್ತಾವ್ರಿ.
ಹ್ಞೂ, ನಿಮ್ಮ ಮನ್ಯಾಗ ಏನು ಇಟ್ಟು ದಪ್ಪ ಇದ್ದೇನು?
ಹ್ಞೂ ಮತ್ತು ರೀ
ಅದೇ ಗ್ವಾಡಿಗೆ ಹತ್ತಿ ಹಲ್ಲಿ ಆಗಿದ್ದಿ, ಮತ್ತು ಇಲ್ಲಿ ಬಂದು ಕೇಸಿ ಜಂಪರ್ ಲೂಸ್ ಆಗ್ಯಾವ ನೋಡ್ರಿ ಅಂತ ನನಗೆ ತೋರಿಸ್ತೀಯ ನೀನು? ನೀ ಬಂದಿದ್ದು ನೋಡಿಲ್ಲ, ನಿನಗೇನು ನೋಡೇ ಇಲ್ಲ, ನಿನಗೆ ಗೊತ್ತೇ ಇಲ್ಲ ಅಂತಂದು ಹೆಂಗೆ?
ಅಲ್ಲಿ ಡಯಟ್ ಮೇಂಟೈನ್ ಮಾಡ್ತಿದ್ದೆ ರೀ ನಾನು, ಇಲ್ಲಿ ಬಂದು ಎಲ್ಲ ಬಿಟ್ಬಿಟ್ಟಿನಿ ರೀ.
ಅದು ಏನೋ ಡೈರೆಕ್ಟ್ಮೆಂಟ್ ಮಾಡ್ಕೇಸಿ ಏನು ಡೈರೆಕ್ಟ್ಮೆಂಟ್ ಆಗ್ಯೇನು ಈಗ?
ಹ್ಞೂ ರೀ, ಎಲ್ಲ ತೆಳ್ಳಗಾಗ್ಬಿಟ್ಟಿನಿ ನೋಡ್ರಿ.
ಎದ್ದು ನಡಿ, ಕೊಡ್ಲಿ ತಗೋ ಇದು, ಅಲ್ಲಿಡು ಮ್ಯಾಗ.
ಇದು ವಜ್ಜ ಐತ್ರಿ ನಿಮ್ಮ
ವಜ್ಜಿ ವಜ್ಜಿ ಇಲ್ಲಿ ನಡಿ.
ರೀ. ಈ ಶಟ್ಲ್ ಕಾಕರ ಆಡಮ್ ಬರ್ರಿ, ಟೈಮ್ ಪಾಸ್ ಆಗತ್ತೆ, ಸುಮ್ಮನೆ ಬ್ಯಾಸರ ಆಗತೈತ್ರಿ ನನಗೂ.
ಹೋಗಯವ, ನನಗೆ ಬೇಸರ ಆಗೈತಿ, ಯಾ ಇದು ಮಾಡಾಗ ನನಗೆ ಟೈಮ್ ಪಾಸ್ ಮಾಡ್ಕೋತೀನಿ ಹೋಗಿ.
ಅಯ್ಯೋ ಹೆಂಗ್ಯಾಕೆ ಮಾಡ್ತೀರಿ ನೀವು?
ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಈಗ, ಪ್ರೇಮಕ್ಕೆ ಕರ್ಕೊಂಡು ಆಡು. ಯವ್ವ, ಆಡಂಗಿಲ್ಲ ಅಂದರೂ ಗಂಟು ಬೀಳ್ತೀನಿ ನೋಡವ್ವ ನೀನು.
ಈ ಕಡೆ ಬರ್ರಿ, ಈ ಕಡೆ ಬಂತ್ ನೋಡ್ರಿ. ಹಾಂ ಹೊಡ್ರಿ.
ಹಿಂಗ
ಹಾಂ ಹಂಗಾರಿ. ಏ ಭಾರಿ ಆಡ್ತೀರಿ ಬಿಡ್ರಿ ನೀವು. ಏ ಮಸ್ತ್ ಆಡ್ತೀರಿ. ಆಡಂಬ ಅಂತೀನಿ ರೀ, ಒಯ್ಲಿ ಒಯ್ಲಿ ಅಂತೀರಿ, ತಗೋರಿ.
ಒಂದಿಟ್ಟು ದೂರ ಹೋಗಿತ್ತೀವ,
ಅಯ್ಯ ಬಳ್ಳಿ ಹೊಡ್ಕೊಂಡ್ರ ಅವ್ರು.
ಬಳಿ ಹೋತ ರೀನಾ? ಸಾಕು ಸಾಕು, ನಾ ಆಡಂಗಿಲ್ಲ ಈಗ, ಬಳಿ ಹೊಡಿತ್ ನೋಡಿ ನಂದು.
ಅದಕ್ಕೆ ನನ್ನಂಗೆ ನೋಡ್ರಿ, ನಾ ಹೆಂಗೆ ಸಿಂಗಲ್ ಸಿಂಗಲ್ ಸ್ಟೈಲಿಶ್ ಬಳೆ ಹಾಕೊಂಡಿನಿ ರೀ.
ನಮ್ಗೆ ಅವೆಲ್ಲ ಬರಂಗಿಲ್ಲವ ನಮ್ಗೆ. ಮನ್ಯಾಗ ಇಟ್ಟು ಇರ್ಬಿ ಆಗ್ಯಾವು, ಕೊರ್ಯಾಕಾಯಿ ನೋಡಿ ಇವ್ರು ಏನು ಹುಡ್ರಿ ಇವು ತುಂಬೆ ಅಂದೆ ಹುಡುಗ. ಅವು ಸ್ವಲ್ಪ ಕೊರ್ದ್ರ ಆತು, ಸತ್ತು ಹೋಕಾವು, ಭಾಳ ಹೊತ್ತೇನು ಬೇಡ. ಬಾಂಡೆ ಗಿಂಡೆ ಬಾಂಡೆ ಎಷ್ಟು ಹೋಗೊಂಡು ಬಾಂಡೆ ಬಿದ್ದಾವು, ಹೊತ್ತು ಮುಳುಗೈತಿ, ಯಾವಾಗ ತಿಕ್ತಾಳ ಯಾವಾಗಿಲ್ಲ ಈ ಹೆಣ್ಮಗಳು.
ನಾ ಹೇಳಿಲ್ರಿ ಏನು ಕೆಲಸ ಮಾಡಲ್ಲ ಅಂತ, ಎದಕ್ಕೆ ಒದ್ರಾಕತ್ತೀರಿ? ಮಷಿನ್ ತರುತನ ನಾ ಏನು ಕೆಲಸ ಮಾಡಲ್ರಿ, ನನ್ನ ಕೈಯೆಲ್ಲ ಹಾಳಾಗ್ಬಿಟ್ಟವ್ರಿ ಮಾಡಿ ಮಾಡಿ ಮಾಡಿ.
ಪಾಪ ನಿನ್ನ ಗಂಡನ ಮಾರ್ಯಾರ ನೋಡುವ, ಪಾಪ ಪಗಾರ ಏಟೈತೆ ಅವ್ನು ಗೊತ್ತೇನು? ಎಂಟು ಸಾವಿರ ರೂಪಾಯಿ ಪಗಾರ ಐತಿ, ನೀ ಎಷ್ಟು ಹಠ ಹಿಡ್ಕೊಂಡು ಕೂತೇವು ನೀನು? ಇದ್ದಾಗ ಹೆಂಗಾರ ಇದು ಮಾಡ್ಕೊಂಡು ಹೋಗ್ರಿ, ಮತ್ತು ಇದ್ದಾಗ ಇದ್ದಾಗ ಮತ್ತೆ ಮಾಡ್ಕೊತ ಹೋಗಕತ್ರಿ. ಒಮ್ಮೊಮ್ಮಲೆಗೆ ಬೇಕಂದ್ರೆ ಹೇಳ್ಕ, ಇದ್ದಿದ್ದಾಗ ಅದ್ರಾಗ ಮಾಡ್ಕೋತ ಹೋಗ್ಬೇಕ. ಅಟ್ಟು ಬೇಕಾಗೈತೆ ಅಂತಂದ್ರೆ ತಗೋ ಈ ಕಿವಿಯನು ಅವು ತೊಗೊಂಡ್ ಕೇಸಿಂದ್ರ ಮಾರ್ಕೊಂಡ್ ಕೇಸಿ ತಂದು ಕೇಸಿ ಇಡ್ರಿ, ಚಂದಾಗಿ ಇರ್ರಿ ನೀವು.
ಎಷ್ಟು ಚಲೋ ಅದಾರ. ಇಲ್ಲ ಅಡ್ರಿ, ಬ್ಯಾಡ ಬ್ಯಾಡ ಹೇಳ್ರಿ, ಮಾಡ್ತೀನಿ ತಗೋರಿ.